ಸ್ನೇಹಿತರೆ, ಈಗ ಮತ್ತೆ ನಾನು ಕಾಶಿ, ಅಯೋಧ್ಯ, ಗಯಾ ಮತ್ತು ಪ್ರಯಾಗ್ರಾಜ್ ಹೊರಡ್ತಾ ಇದ್ದೀನಿ. ನನಗೆ ಅರಿವಿಲ್ಲದಂತೆ ಭಗವಂತ ನನ್ನನ್ನು ಕರೆಸ್ಕೊಳ್ತಾ ಇದ್ದಾನೆ. ಅದಕ್ಕಾಗಿ ನಾನು ನಿಮ್ಗೆ ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನ, ಅದಕ್ಕಾಗಿ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಹೊರಡ್ತಾ ಇದ್ದೀನಿ. ಅದಕ್ಕಾಗಿ ಇನ್ನು ಕಾಶಿ ಯಾತ್ರೆಗೆ ಹೋಗಬೇಕಾದ್ರೆ ನೀವು ಏನೇನು ತಯಾರಿಯನ್ನು ಮಾಡ್ಕೊಳ್ಬೇಕು, ನಾನು ಈ 2 ದಿವಸದಲ್ಲಿ ಏನಾಗುತ್ತೋ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಅದೇ ರೀತಿಯಾಗಿ ಹೇಳ್ಕೊಡ್ತೀನಿ. ನೀವು ಕಾಶಿ ಯಾತ್ರೆಗೆ ಹೋಗೋರು ಇದ್ದರೆ ಅದೇ ರೀತಿ ರೆಡಿ ಮಾಡಿಕೊಂಡು ಹೋಗ್ರಿ. ಮಧ್ಯದಲ್ಲಿ ಯಾವುದೇ ವ್ರತಕ್ಕೆ ಬಂದರೂ ಏನೇ ಬಂದರೂ ಅವುಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಎಲ್ಲಿ ಇರ್ತೇನೋ, ಎಲ್ಲಿ ಏನು ಅವಕಾಶ ಇರ್ತದೋ ಅಷ್ಟರಲ್ಲೇ ನಿಮಗೆ ಎಲ್ಲ ವ್ರತಗಳನ್ನು ತಿಳಿಸ್ತಾ ಹೋಗ್ತೇನೆ ಈ 10-12 ದಿವಸದಲ್ಲಿ. ಅಷ್ಟೇ ಅಲ್ಲ, ಈ ಕಾಶಿ ಯಾತ್ರೆಗೆ ನಾನು ಹೋಗ್ತಾ ಇರೋದ್ರಿಂದ ಏನೇನು ತಯಾರಿ ಮಾಡ್ಕೊಳ್ಬೇಕು, ಯಾಕಂದರೆ ನನಗೆ ಸಮಯವೇ ಇಲ್ಲ. 2 ದಿವಸದಲ್ಲಿ ನಿರ್ಧಾರ ಆಗಿದ್ದು. ನಾನು ಹೋಗ್ತೀನಿ ಅನ್ನೋದಕ್ಕಿಂತ ಭಗವಂತ ಕರೆಸ್ಕೊಳ್ಬೇಕು ಅಂತ ಹೇಳ್ತೇವಲ್ಲ, ಯೋಗವನ್ನು ತಂದು ಕೊಟ್ಬಿಡ್ತಾನೆ. ನಾಹಂ ಕರ್ತ ಹರಿಹಿ ಕರ್ತ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ನನಗೆ ಗೊತ್ತಿಲ್ಲದ ಹಾಗೇ ಭಗವಂತ ಉತ್ತರ ಭಾರತಕ್ಕೆ ಕರೆಸ್ಕೊಳ್ತಾ ಇದ್ದಾನೆ. ಮತ್ತು ಗಂಗಾ ಪೂಜೆ, ಗಂಗಾ ಆರತಿ ಇವೆಲ್ಲವೂ ನೋಡುವಂಥ ಅವಕಾಶ ನಂಗೆ ಕೂಡಿ ಬಂದದ. ಅಷ್ಟೇ ಅಲ್ಲ, ವಿಶೇಷ ದರ್ಶನ ಒಂದು ಭಾಗ್ಯವನ್ನು ಕೂಡ ಗುರೂಜಿ ಕಲ್ಪಿಸ್ಕೊಟ್ಟಾರ. ಇನ್ನು ಈ ಕಾಶಿ ಯಾತ್ರೆಗೆ ಹೋಗಬೇಕು ಅನ್ನೋರು ಏನೇನು ತಯಾರಿ ಮಾಡಿಕೊಂಡು ಹೋಗಬೇಕು, ಯಾಕಂದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ ಅಲ್ಲಿ ಏನೇನು ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಕಾಶಿ ಯಾತ್ರೆಗೆ ಏನೇನು ತಯಾರಿ ಮಾಡ್ಕೊಂಡು ಹೋಗಬೇಕು ತೋರಿಸ್ತೀನಿ. ಅದೇ ರೀತಿಯಾಗಿ ನೀವು ಮುಂದಿನ ಸಾರಿ ಹೋಗಬೇಕಾದ್ರೆ ಕಾಶಿ ಯಾತ್ರೆಗೆ ರೆಡಿಯಾಗಿ ಹೋಗ್ರಿ. ಮೊದಲೇದಾಗಿ ಬ್ರಾಹ್ಮಣ ಮುತ್ತೈದೆಗೆ ಕೊಡಲಿಕ್ಕೆ ಸೀರೆ ತೊಗೊಳ್ಬೇಕು. ನೀವು ಅಲ್ಲಿ ಪೂಜೆ ಮಾಡೋರಿಗೆ ಬ್ಲೌಸ್ ಪೀಸ್ ಕೊಟ್ಟರು ನಡೀತದೆ, ಆದರೆ ಸೀರೆ ಪಂಚೆಯನ್ನು ತೆಗೆದುಕೊಂಡ್ರೆ ದಾನವಾಗಿ ಕೊಡೋದಿರ್ತದೆ ಒಂದೊಂದು ಸಲ ಅಂಥೇಳಿ ಬ್ರಾಹ್ಮಣ ಮುತ್ತೈದೆಗೆ ಸೀರೆ ಪಂಚೆ. ಮತ್ತು ಕಾಶಿ ವಿಶ್ವನಾಥನಿಗೆ ಒಂದು ರೇಷ್ಮೆ ಮಡಿಯನ್ನು ತಗೊಂಡ್ಕೊಂಡೇವಿ. ಯಾಕಂದರೆ ವಿಶೇಷ ಪೂಜೆಯನ್ನು ಇಟ್ಕೊಂಡಾಗ ನಾವು ದೇವರಿಗೆ ವಸ್ತ್ರವನ್ನು ಕೊಡಬೇಕಾಗ್ತದೆ. ಹೀಗಾಗಿ ಕಾಶಿ ವಿಶ್ವನಾಥನಿಗೆ ಬಿಳಿ ಕಲರ್ ಪಂಚೆಯನ್ನು, ರೇಷ್ಮೆ ಪಂಚೆಯನ್ನು ತಗೊಂಡೇವಿ. ವಿಶಾಲಾಕ್ಷಿ ಅಮ್ಮನಿಗೆ ಸೀರೆಯನ್ನು ತೆಗೆದುಕೊಂಡೇನಿ. ಗಂಗಾಗೊಂದು ಮರದ ಬಾಗಣ ಕೊಡಬೇಕು, ಗಂಗಾಗೊಂದು ಸೀರೆ ತೊಗೊಂಡೇನಿ. ಮತ್ತು ಇನ್ನೂ ಒಂದು ಮರದ ಬಾಗಣವನ್ನು ನಾವು ವೇಣಿದಾನ ಅಂತ ಮಾಡಿಸ್ತಾರೆ, ಅವಾಗ ಒಂದು ಮರದ ಬಾಗಣ ಕೊಡಬೇಕು. ಒಟ್ಟು 2 ಮರದ ಬಾಗಣ ತೊಗೊಳ್ತಾ ಇದ್ದೀನಿ. ಆ ಮರದ ಬಾಗಣದಲ್ಲಿ ಹಾಕಲಿಕ್ಕೆ ಕಾಲುಂಗ್ರ ಪಿಲ್ಲೆ, ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ಅಂದರೆ ಕಾಲುಂಗ್ರ ಪಿಲ್ಲೆ ಇಲ್ಲದೆ ಮಾಡಬಾರ್ದು ಪೂಜೆ ಅಂಥೇಳಿ. ನೋಡ್ರಿ, ಈ ರೀತಿಯಾಗಿ ನಮಗೆ ಸಿಗ್ತದೆ ದಾನ ಕೊಡಲಿಕ್ಕೆ ಕಾಲುಂಗ್ರ ಪಿಲ್ಲೆ ಮತ್ತು ಬಂಗಾರದ ಮಂಗಳಸೂತ್ರ ಮರದ ಬಾಗಣದಲ್ಲಿ ಇಟ್ಟು ಬಾಗಣವನ್ನು ಕೊಡಬೇಕು. ಬಾಗಿಣ ಅಕಸ್ಮಾತ್ ನಿಮ್ಮ ಕಡೆ ಬಂಗಾರದ್ದಾಗಲಿಲ್ಲ ಅಂದರೆ ನಮ್ಮ ಕಡೆ ವಾಲ್ದೋಡು ಅಂತ ಹೇಳ್ತೀವಿ, ಅದನ್ನು ಕೂಡ ಕೊಡ್ಬೋದು. ಅದು ಎಲ್ಲ ಕಡೆ ಸಿಗೋದಿಲ್ಲ.
ಅದು ಬಿದಿರಿನಿಂದ ಕಾಲುಂಗುರ ಮಾಡಿರ್ತಾರೆ. ಆಮೇಲೆ ಕರ್ಮಣಿ ಇಟ್ಟು ಸಹ ಕೊಡ್ಬೋದು. ಇನ್ನು ಇವೆಲ್ಲ ದಾನ ಕೊಡಲಿಕ್ಕೆ ಮರದ ಬಾಗಣ ಎಲ್ಲವನ್ನ ಇಟ್ಕೊಂಡು ಹೋಗ್ತಾ ಇದ್ದೀನಿ. 2 ಮರದ ಬಾಗಣ ಕೊಡೋದು ಶ್ರೇಷ್ಠ. ಒಂದು ನೀವು ಬೇಕಾದರೆ ಒಂದೇ ಕೂಡ ತೆಗೆದುಕೊಂಡು ಹೋಗ್ಬೋದು. ಆದರೆ ನಾವು ಏನು ವೇಣಿ ದಾನ ಮಾಡ್ತೇವಲ್ಲ, ಅಲ್ಲಿ ನಾವು ಒಂದು ಮರದ ಬಾಗಣ ಕೊಡಲೇಬೇಕಾಗ್ತದೆ. ಅದಕ್ಕಾಗಿ ಮರದ ಬಾಗಣ ಇಟ್ಕೊಳ್ಬೇಕು. ಅದರ ಜೊತೆ ಜೊತೆಗೆ ಒಂದಿಷ್ಟು ಹೆಚ್ಚಿಗೆ ಬ್ಲೌಸ್ ಪೀಸ್ ಇಟ್ಕೊಂಡು ಹೋಗಿರ್ರಿ. ಯಾರೇ ಮುತ್ತೈದೆಯದು ಬಂದರೆ ಅವರಿಗೂ ಕೂಡ ನೀವು ಉಡಿಯನ್ನು ತುಂಬಬಹುದು. ದೀಪದಾನ ಕೊಡಬೇಕು. ದೀಪದಾನ ಇಟ್ಕೊಂಡೇನಿ. ಗೆಜ್ಜೆ ವಸ್ತ್ರ ಎಲ್ಲವನ್ನು ಇದರ ಜೊತೆ ಜೊತೆಗೆ ನಾವು ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ತಿಲಾಕ್ಷತೆ, ಆರತಿ, ಆಮೇಲೆ ಕೆಂಪಕ್ಷತೆ ಎಲ್ಲ, ಮಂಗಳಾರತಿ ಬತ್ತಿ. ಶಿವನಿಗೆ ಮುಖ್ಯವಾಗಿ ತಿಲಾಕ್ಷತೆಯನ್ನು ಇಟ್ಕೊಳ್ಬೇಕು. ಇದರ ಜೊತೆಗೆ ದೀಪದಾನ ಕೊಡೋದಿದ್ದರೆ ದೀಪದಾನ ಇಟ್ಕೊಳ್ಬೇಕು. ಅದಕ್ಕೆ ಹಾಕಲಿಕ್ಕೆ ಬತ್ತಿ ತಗೊಳ್ಬೇಕು, ತುಪ್ಪ ತಗೊಳ್ಬೇಕು, ಇಷ್ಟೆಲ್ಲವನ್ನ ತೆಗೆದುಕೊಳ್ಬೇಕು. ಆಮೇಲೆ ನಮಗೆ ಅಲ್ಪಾಹಾರ ಅಂತ ಹೇಳಿ ನಾವು ಅವಲಕ್ಕಿಯನ್ನು ತೆಗೆದುಕೊಂಡು ಹೋಗ್ತೀವಿ. ಯಾಕಂದರೆ ಪಿತೃ ಕಾರ್ಯಗಳನ್ನು ಮಾಡಿದಾಗ ಹಿಂದಿನ ರಾತ್ರಿ ಊಟ ಮಾಡಬಾರ್ದು, ಮಾರನೇ ದಿವಸ ಊಟ ಇರೋದಿಲ್ಲ. ಆ ಸಮಯದಲ್ಲಿ ಸ್ವಲ್ಪ ಅವಲಕ್ಕಿ ತಿಂದು ಹಾಲು ಕುಡಿದು ಮಲ್ಕೋಬಹುದು. ಅದಕ್ಕಾಗಿ ನಮ್ಮ ಜೊತೆ ದಾರಿ ಬುತ್ತಿ ಅಂಥೇಳಿ ಏನಾದರೂ ತಿಂಡಿ ತಿನಿಸುಗಳನ್ನ ಇಟ್ಕೊಳ್ಬೇಕು. ಮನೆಯಿಂದಲೇ ಮಾಡಿದ್ದನ್ನು ಇಟ್ಕೊಂಡ್ರೆ ಶ್ರೇಷ್ಠ ಅಂಥೇಳಿ ಸ್ವಲ್ಪ ಅವಲಕ್ಕಿಯನ್ನು ಹಚ್ಚಿಟ್ಕೊಂಡೇನಿ. ಇದರ ಜೊತೆ ಉಂಡೆಯನ್ನು ಕೂಡ ಮಾಡಿ ಇಟ್ಕೊಂಡೇನಿ. ಇನ್ನು ಮರದ ಬಾಗಣ ಎಲ್ಲವನ್ನ ಜೋಡಿಸಿ ಇಟ್ಕೊಳ್ಬೇಕು. ಇನ್ನು ತಾಂಬೂಲ ದಕ್ಷಿಣೆ ನಮಗೆ ಅಲ್ಲಿ ಸಿಗ್ತದೋ ಇಲ್ಲೋ ಅಥವಾ ಎಲ್ಲಿ ಅಂತ ಹುಡುಕೋದು ಅಂತೇಳಿ ನಾನು ನಮ್ಮೂರಿಂದನೇ ಎಲ್ಲೇ ತಾಂಬೂಲ ದಕ್ಷಿಣೆ ಪೂರ್ಣ ಎಲ್ಲ ಇಲ್ಲಿಂದನೇ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ನಾವು ಯಾವುದಾದ್ರೂ ಟ್ರಾವೆಲ್ಸ್ ಜೊತೆ ಹೋದರೆ ನಮ್ಗೆ ಏನೂ ಪೂಜೆ ಪುನಸ್ಕಾರಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕಾಗಿ ಈ ಸಲ ನಾನು ಕಾಶಿಗೆ ಹೋಗಬೇಕಾದ್ರೆ ನನ್ನ ಮನಸ್ಸು ತಕ್ಕ ಹಾಗೆ ಪೂಜೆ ಆಗಬೇಕು ಅಂಥೇಳಿ ಎಲ್ಲವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಹಬ್ಬದ ಸಮಯದಲ್ಲಿ ನೀವು ಹೋದ್ರಿ ಅಂಥೇಳಿ ಬೇಜಾರು ಮಾಡ್ಕೊಳ್ಬೇಡ್ರಿ. ಯಾಕಂದರೆ ನಾ ಎಲ್ಲೇ ಇರಲಿ ಈ ಸಲ ಯಾವುದೇ ಹಬ್ಬದನ್ನು ನಿಮಗೆ ಮಿಸ್ ಮಾಡಲಿಕ್ಕೆ ಕೊಡೋದಿಲ್ಲ, ಎಲ್ಲವನ್ನ ಹೇಳ್ಕೊಡ್ತೀನಿ. ನಾ ಎಲ್ಲಿದ್ದರೂ ಕೂಡ ನಿಮಗೆ ಹೇಳ್ಕೊಡ್ತೇನಂತ. ಅಷ್ಟೇ ಅಲ್ಲ, ನಾನು ಕೂಡ ಶ್ರಾವಣದ ಎಲ್ಲ ತಯಾರಿ ಮಾಡ್ಕೊಳ್ಬೇಕು, ಗೌರಿ ಬರಿಬೇಕು, ಮನೆ ಸ್ವಚ್ಛ ಮಾಡ್ಕೊಳ್ಬೇಕು, ದೇವ್ರ ಸ್ವಚ್ಛ ಮನೆ ಸ್ವಚ್ಛ ಮಾಡ್ಕೊಳ್ಬೇಕು, ಚಟ್ನಿ ಪುಡಿ, ಮೆಂತ್ಯ ಹಿಟ್ಟು ಎಲ್ಲ ಸಾಮಗ್ರಿಗಳ ತಯಾರಾಗಬೇಕಾಗಿದೆ. ಅಷ್ಟರಲ್ಲೇ ನಾನು ಬೇಗನೆ 10ರಿಂದ 12 ದಿವಸದೊಳಗೆ ನನ್ನ ಯಾತ್ರೆಯನ್ನು ಮುಗಿಸ್ಕೊಂಡು ಬರ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.